ನಮಸ್ಕಾರ ಸ್ನೇಹಿತರೆ, ಗೆಳೆಯರೇ, ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಆ ಸ್ವರಾಜ್ಯದ ವೀರ ಕೇಸರಿಯ ಬಗ್ಗೆ ಹೇಳ್ತಾ ಹೋದ್ರೆ ದಿನಗಳೇ ಸಾಲೋದಿಲ್ಲ. ಈ ರಾಷ್ಟ್ರ ಪುರುಷನಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಜೀವನದಲ್ಲಿ ನಡೆದಂತಹ ಒಂದು ರೋಚಕ ಘಟನೆಯ ಬಗ್ಗೆ ನಾ ಇವತ್ತು ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. 1659 ಅಫ್ಜಲ್ ಖಾನ್ನ ಮರಣಾನಂತರ ಸ್ವರಾಜ್ಯದ ಸಿಂಹವಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರು ದೇಶದೆಲ್ಲೆಡೆ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿತು. 2.5 ಲಕ್ಷ ಸೈನ್ಯದೊಂದಿಗೆ ಪುಣೆಯ ಮೇಲೆ ದಾಳಿ ಮಾಡಿ ಪುಣೆಯನ್ನು ಧ್ವಂಸಗೊಳಿಸ್ತಾನೆ. ನಂತರ ಶಿವಾಜಿಯ ಲಾಲ್ ಮಹಲ್ ಅನ್ನು ವಶಪಡಿಸಿಕೊಂಡು ಅಲ್ಲಿಯೇ ಉಳಿದು ಬಿಡ್ತಾನೆ. ಇತ್ತ ಶಿವಾಜಿ ಮಹಾರಾಜರು ಈ ಶೈಸ್ತಾ ಖಾನ್ ಅನ್ನು ಬಗ್ಗು ಬಡಿಯುವುದು ಹೇಗೆ ಎಂಬ ಯೋಚನೆಗೆ ಬೀಳ್ತಾರೆ. ನಂತರ ಆಲೋಚಿಸಿದ ಶಿವಾಜಿ ಮಹಾರಾಜರಿಗೆ ಒಂದು ಅತ್ಯದ್ಭುತ ಯೋಜನೆಯೊಂದು ಹೊಳೆಯುತ್ತೆ. ಅದನ್ನು ತಮ್ಮ ತಾಯಿಯ ಬಳಿ ಚರ್ಚಿಸಲು ಹೋದಾಗ ರಾಜಮಾತೆಯಾದ ಜೀಜಾಬಾಯಿಯು ಈ ಒಂದು ಯೋಜನೆಯಿಂದ ನಿನ್ನ ಪ್ರಾಣಕ್ಕೆ ಕುತ್ತು ಬರುವಂತಹ ಸಾಧ್ಯತೆ ಇದೆ ಎಂದು ನುಡಿಯುತ್ತಾರೆ. ಇದಕ್ಕೆ ಮರುತ್ತರಿಸಿದ ಶಿವಾಜಿ ಮಹಾರಾಜರು, ನಿಮ್ಮ ಹಾಗೂ ತಾಯಿ ತುಳಜಾ ಭವಾನಿಯ ಕೃಪಾಶೀರ್ವಾದ ಇರುವವರೆಗೂ ನನಗೆ ಸಾವಿನ ಭಯ ಎಂಬುದಿಲ್ಲ ಎಂದು ಹೇಳ್ತಾರೆ. ನಂತರ ಶಿವಾಜಿ ಮಹಾರಾಜರು ತಮ್ಮ ಮಾವಳ ಸೈನಿಕನನ್ನು ಕರೆದು ಮದುವೆಯ ಮೆರವಣಿಗೆಯನ್ನು ಕಿಲ್ಲೆಯೊಳಗೆ ತೆಗೆದುಕೊಂಡು ಹೋಗುವುದಕ್ಕೆ ಖಾನ್ನ ಅಧಿಕಾರಿಯ ಬಳಿ ಅನುಮತಿ ಪಡೆಯಲು ಕಳುಹಿಸಿಕೊಡ್ತಾರೆ. ಇದಕ್ಕೆ ಅನುಮತಿ ಸಿಕ್ಕಿದ್ದು ಮಹಾರಾಜರ ದೊಡ್ಡ ಸಂಕಟ ದೂರವಾಗುತ್ತೆ. ನಂತರ ತಮ್ಮ 400 ಮಾವಳ ಸೈನಿಕರೊಂದಿಗೆ ಮದುವೆಯ ಸಂಭ್ರಮದ ರೀತಿ ಮಾರುವೇಷ ಧರಿಸಿ ಸಕಲ ವಾದ್ಯಗಳೊಂದಿಗೆ ದಲ್ಲಿದ್ದವನು ಶೈಸ್ತಾ ಖಾನ್ ಎಂದೇ ಅರಿತುಕೊಂಡ ಶಿವಾಜಿ ಮಹಾರಾಜರು ಸಿಂಹದಂತೆ ಗರ್ಜಿಸಿ, ಯಾವ ಶಿವಾಜಿಯನ್ನು ನೀನು ಮಟ್ಟ ಹಾಕಲು ಬಂದಿರುವೆಯೋ ಆ ಶಿವಾಜಿ ನಾನೇ. ಸ್ವರಾಜ್ಯದ ಕಡೆ ಬೆರಳು ಮಾಡಿದ್ದಕ್ಕೆ ಬೆರಳನ್ನೇ ಕತ್ತರಿಸಿರುವೆ, ಇನ್ನು ಸ್ವರಾಜ್ಯದ ಕಡೆ ತಲೆ ಎತ್ತಿದರೆ ತಲೆಯನ್ನೇ ಕತ್ತರಿಸಲಾಗುತ್ತೆ ಎಂದು ಹೇಳಿ ಶಿವಾಜಿ ಮಹಾರಾಜರು ಜೀವದ ಮೇಲೆ ಆಸೆ ಇದ್ದರೆ ಇಲ್ಲಿಂದ ಹೊರಟು ಹೋಗು ಎಂದು ಹೇಳಿದ ಶಿವಾಜಿ ಮಹಾರಾಜರ ಮಾತಿನಲ್ಲಿ ಕಾಠಿಣ್ಯವೆಂಬುದು ಎದ್ದು ಕಾಣುತ್ತಿತ್ತು. ಈ ಒಂದು ಘಟನೆಯಲ್ಲಿ ಶಿವಾಜಿ ಮಹಾರಾಜರ ಶೌರ್ಯ, ಧೈರ್ಯ, ಚಾಣಾಕ್ಷತೆ ಹಾಗೂ ಅವರ ಯುದ್ಧ ತಂತ್ರಗಳನ್ನು ನೋಡಿದಾಗ ರೋಮಾಂಚನವಾಗುತ್ತೆ. ಇಂತಹ ಒಂದು ಮೇರು ವ್ಯಕ್ತಿತ್ವ ಇರುವಂತಹ ರಾಷ್ಟ್ರ ಪುರುಷನನ್ನು ಭಾಷೆ ಹಾಗೂ ಗಡಿಗೆ ಸೀಮಿತ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನೀವೇ ಕಾಮೆಂಟ್ ಮುಖಾಂತರ ತಿಳಿಸಿ. ಮುಂದೆ ಸಿಗೋಣ, ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.